ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ರಾಮಾಚಾರಿ ಮತ್ತೆ ಚಾರು ಇಬ್ರು ಕೂಡ ಸೇರ್ಕೊಂಡಂತ ಮಾನ್ಯತಾನ ಜೈಲಿಗೆ ಕಳಿಸೋದ್ರಲ್ಲಿ ಯಶಸ್ವಿ ಆಗೇ ಬಿಟ್ರು. ಆದರೂ ಕೂಡ ಇಲ್ಲಿ ಮಾನ್ಯತಾ ಅಹಂಕಾರ ಕಡಿಮೆ ಆಗಲ್ಲ. ಮಾನ್ಯತಾ ಮಗಳಿಗೆ ಸವಾಲಿಸ್ದು ಮಗಳ ಕಥೆಯನ್ನೇ ಮುಗಿಸ್ತೀನಿ ಅಂತ ಹೇಳಿ ಜೈಲಿಗೆ ಹೋಗ್ತಾ ಇದ್ರೆ ಆ ಕಡೆ ಕೋರ್ಟಿನ ಕಟಕಡೆಯ ಮೇಲೆ ನಿಂತಿದ್ದಾರೆ ರಾಘು ಮತ್ತೆ ಝಾನ್ಸಿ. ಹಾಗಿದ್ರೆ ಏನಾಯ್ತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಮಾನ್ಯತಾನ ಕಾಪಾಡೋದಕ್ಕೆ ಬರುವುದಿಲ್ಲ. ಯಾಕಂದರೆ ನವದೀಪ್ ಪ್ಲ್ಯಾನ್ ಮಾಡಿದ್ದೆ, ಮಾನ್ಯತಾ ಕಥೆಯನ್ನು ಮುಗಿಸ್ತೀನಿ, ಚಾರು ಚಾರಿ ಇಲ್ಲಿಗೆ ಬರಬೇಕು ಅಂತ ಹೇಳಿರ್ತಾರೆ. ಆದರೆ ಇಲ್ಲಿ ರಾಮಾಚಾರಿ ಆಗಲಿ ಚಾರು ಆಗಲಿ ಮಾನ್ಯತಾ ಏನು ಬೇಕಿದ್ರು ಮಾಡ್ಕೊ, ಆದರೆ ಯಾವುದೇ ಕಾರಣಕ್ಕೂ ನೀನಿರೋ ಬಳಿಗೆ ನಾವು ಬರುವುದಿಲ್ಲ ಅಂತ ಹೇಳ್ತಾರೆ. ಆದರೆ ಯಾವ ಒಂದು ಕ್ಷಣ ಜಾನಕಿ ಅಮ್ಮನ ಕಿಡ್ನಾಪ್ ಮಾಡಿ ಜಾನಕಿ ಅಮ್ಮನ ಕಥೆಯನ್ನು ಮುಗಿಸ್ತೀವಿ ಅಂತ ನವದೀಪ್ ಹೇಳಿದ್ರು, ಆ ಕ್ಷಣ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ವಿವೇಕನ ಕರ್ಕೊಂಡು ನವದೀಪ್ ಇರೋ ಜಾಗಕ್ಕೆ ಹೋಗ್ತಾರೆ. ತನಗೋಸ್ಕರ ಬರ್ದೇ ಇರೋ ಮಗಳ ಕಥೆಯನ್ನೇ ಮುಗಿಸ್ಬೇಕು ಅಂತ ಮಾನ್ಯತಾ ಯೋಚನೆ ಮಾಡ್ತಾರೆ. ಜಾನಕಿ ಅಮ್ಮನ ಬೇರೆ ಕಡೆ ಕಟ್ಟ ಹಾಕಿ ಇತ್ತ ಕಡೆ ರಾಮಾಚಾರಿ ಮೇಲೆ ಅಟ್ಯಾಕ್ ಮಾಡಿ ಮಗನನ್ನ ಬಚಾವ್ ಮಾಡ್ಕೊಂಡಂತಹ ನವದೀಪ್ ಚಾರು ಕೈಯಿಂದನೇ ರಾಮಾಚಾರಿಗೆ ಹೊಡ್ಸೋಕೆ ಮುಂದಾಗ್ತಾರೆ. ಇಲ್ಲಿ ಜಾನಕಿ ಅಮ್ಮನಿಗೋಸ್ಕರನೇ, ಜಾನಕಿ ಅಮ್ಮನ ಕಾಪಾಡಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಇಲ್ಲಿ ಚಾರು ಚಾರಿ ಮೇಲೆ ಕೈ ಮಾಡ್ತಿದ್ದಾರೆ. ಆದರೆ ಇದೆಲ್ಲವನ್ನ ಕೂಡ ಅರ್ಥಕೊಂಡಿರ್ತಕ್ಕಂಥ ರುಕ್ಕು ಅಲ್ಲಿಂದ ಹೋಗಿದ್ದೆ ಜಾನಕಿ ಅಮ್ಮನ ಕಾಪಾಡಬೇಕು ಅಂತ ಟ್ರೈ ಮಾಡಿ ಹೊರಗಡೆ ಬರ್ತಿದ್ದಾಗೆ ರಾಘು ಚಾನ್ಸಿನ ನೋಡಿದ್ದೆ. ಅಲ್ಲಿ ನನ್ನ ಅತ್ತೆ ಲಾಕ್ ಆಗಿದ್ದಾರೆ, ಅವರನ್ನ ಕರ್ಕೊಂಡು ಬರಬೇಕು, ಇಲ್ಲ ಅಂದರೆ ಖಂಡಿತ ರಾಮಾಚಾರಿ ಕಥೆಯನ್ನೇ ಮುಗಿಸ್ಬಿಡ್ತಾರೆ. ಇಲ್ಲಿ ನವದೀಪ್ ಮತ್ತು ಮಾನ್ಯತಾ ಇಬ್ಬರು ಕೂಡ ರಾಮಾಚಾರಿ ಚಾರುನ ಲಾಕ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಮೊದಲಲ್ಲಿ ರುಕ್ಕು ಮಾತನ್ನ ನಂಬದೇ ಇರ್ತಕ್ಕಂತಹ ರಘು ಮತ್ತು ಝಾನ್ಸಿ ನಂತರ ರುಕ್ಕು ಮಾತನ್ನ ನಂಬಿ ಜಾನಕಿ ಅಮ್ಮ ಇರೋ ಕಡೆ ಹೋಗದೆ ಜಾನಕಿ ಅಮ್ಮನ ಕಾಪಾಡಿ ಕರ್ಕೊಂಡು ನವದೀಪ್ ಮತ್ತೆ ಮಾನ್ಯತಾ ಇರೋ ಜಾಗಕ್ಕೆ ಬರ್ತಾರೆ. ಅಲ್ಲಿವರೆಗೂ ತನ್ನ ಅಮ್ಮನ ಕಾಪಾಡ್ಕೋಬೇಕು ಅನ್ನೋ ಒಂದೇ ಕಾರಣಕ್ಕೆ ಏಟ್ ತಿಂತದ್ದಂತಹ ರಾಮಾಚಾರಿ, ಏಟ್ ಹೊಡಿತದಂತಹ ಚಾರು ಯಾವ ಒಂದು ಕ್ಷಣ ಜಾನಕಿ ಅಮ್ಮ ಬಚಾವಾದ್ರು ಇವರ ಕಪಿಮುಷ್ಟಿಯಿಂದ ಹೊರಗಡೆ ಬಂದ್ರು ಅಂತ ಗೊತ್ತಾಗುತ್ತೋ ಆ ಒಂದು ಕ್ಷಣನೇ ರೆಬೆಲ್ ಆಗ್ತಾರೆ ಮಾನ್ಯತಾ. ನವದೀಪ್ ವಿವೇಕನನ್ನ ಲಾಕ್ ಮಾಡ್ತಾರೆ, ಪೊಲೀಸ್ ಅವ್ರನ್ನ ಕೂಡ ಕರೆಸ್ತಾರೆ. ಬಟ್ ಪೊಲೀಸ್ ಬರುವಷ್ಟರಲ್ಲಿ ನವದೀಪ್ ಮತ್ತೆ ವಿವೇಕ್ ಅವರಿಂದ ತಪ್ಪಿಸ್ಕೋತಾರೆ. ಬಟ್ ಮಾನ್ಯತಾ ಲಾಕ್ ಆಗ್ತಾರೆ. ಮಾನ್ಯತಾ ಲಾಕ್ ಆಗಿದೆ, ನೀನು ಒಬ್ಬ ಮಗಳ ಅಮ್ಮನೇ ಈ ರೀತಿ ಜೈಲಿಗೆ ಕಳಿಸ್ತಿದ್ಯಲ್ಲ ಅಂದಾಗ ನೀನು ಒಂದು ತಾಯಿನ, ತಾಯಿಗೆ ಇರೋ ಯೋಗ್ಯತೆ ನಿನಗಿದೆ, ಒಂದು ತಾಯಿಯಾಗಿ ಮಗಳಿಗೆ ಸಂಸ್ಕಾರ ಕಲಿಸ್ಬೇಕು.
ಯಾವುದಾದ್ರೂ ಒಂದು ಒಳ್ಳೆ ಗುಣ ಕಳಿಸಿದ್ಯಾ? ನಿಜವಾಗ್ಲೂ ನನ್ನ ಅಮ್ಮ ಜಾನಕಿ ಅಮ್ಮ, ನಿಜವಾಗ್ಲೂ ಅವರ ಮನೆಗೆ ಹೋದ್ಮೇಲೆ ನನಗೆ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಸಂಸ್ಕಾರ ಎಲ್ಲವೂ ಕೂಡ ಬಂದದ್ದು. ಅದಕ್ಕೆಲ್ಲ ನಾನು ಅವ್ರಿಗೆ ಕೃತಜ್ಞತರಾಗಿರಬೇಕು. ನಿಜವಾಗ್ಲೂ ನಿನ್ನಂಥ ಪಾಪಿ ಹೊಟ್ಟೆಲಿ ಹುಟ್ಟಿ ತಪ್ಪು ಮಾಡಿಬಿಟ್ಟೆ. ಮಗಳು ಅನ್ನೋದನ್ನು ಕೂಡ ನೋಡದೆ ಮಗಳ ಗಂಡನ್ನೇ ನೀನು ಹೀನಾಯವಾಗಿ ಸಾಯಿಸೋಕೆ ಮುಂದಾದೆ. ಅದಕ್ಕೋಸ್ಕರ ಕೃಷ್ಣನನ್ನೇ ಸಾಯಿಸ್ಬಿಟ್ಟ. ನಿನ್ನಂಥವಳಿಗೆ ಯಾವುದೇ ಕಾರಣಕ್ಕೂ ಕೂಡ ಒಳ್ಳೇದಾಗೋದಿಲ್ಲ. ನಿನ್ನಂಥವಳ ಪಾಪ ಮುಂದಿನ ಜನ್ಮ ಆದರೂ ಕಳೆಯೋದಿಲ್ಲ. ನಿನ್ನ ಪಾಪದ ಕೂಡ ತುಂಬಿದ್ದಾಯ್ತು. ಸ್ವಂತ ಗಂಡನ್ನೇ ಜೈಲು ಕಳಿಸ್ದವಳು, ಆಸ್ತಿ ಹೊಡೆಯೋಕ್ ನೋಡಿ ನವದೀಪ್ ಜೊತೆ ಕೈ ಜೋಡಿಸಿ ದುಡ್ಡು ಮಾಡೋಕೆ ಮುಂದಾದವಳು ಅಂತ ಎಲ್ಲ ಚಾರು ಹೇಳ್ತಿದ್ರೆ, ಇದನ್ನೆಲ್ಲ ಮಾಡಿದ್ಯಾಕೆ? ಇದೆಲ್ಲದಕ್ಕೂ ಕೂಡ ಕಾರಣನೇ ನೀನು. ನಿನ್ನಿಂದಾನೇ ನಾನು ಇಷ್ಟೆಲ್ಲ ಮಾಡಿದ್ದು. ನನ್ನ ಮಗಳು ಚೆನ್ನಾಗಿರ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನು ಇಷ್ಟೆಲ್ಲ ಮಾಡಿದೆ. ಆದರೆ ಇವತ್ತು ನೀನೇ ನನ್ನ ಜೈಲಿಗೆ ಕಳಿಸ್ತದೆ. ಖಂಡಿತ ಚಾರು, ಖಂಡಿತ ವಾಪಸ್ ಬಂದೇ ಬರ್ತೀನಿ. ಬರ್ತೆ ಅಂತೂ ಇರುವುದಿಲ್ಲ. ಬರ್ತಿದ್ದಾಗೆ ನಿನ್ನನ್ನೇ ನಾನು ಟಾರ್ಗೆಟ್ ಮಾಡುವುದು ಮೊದಲು ಅಂತ ಮಾನ್ಯತಾ ಹೇಳ್ತಿದ್ದಾರೆ. ಇತ್ತ ಕಡೆ ರುಕ್ಕುನು ಕೂಡ ಪೊಲೀಸ್ ಅವರು ಕರ್ಕೊಂಡು ಹೋಗ್ತಿದ್ದಾರೆ ಕಿಟ್ಟಿ ಸಾವಿನ ವಿಷಯವಾಗಿ. ಈ ಕಡೆ ರುಕ್ಕು ಜೈಲಿಗೆ ಹೋಗ್ತಿರೋದ್ರಿಂದ ನಿಜವಾಗ್ಲೂ ರಾಮಾಚಾರಿ ಮತ್ತೆ ಚಾರು ಜಾನಕಿ ಅಮ್ಮಂಗೆ ಸಂಕಟ ಆಗ್ತದೆ. ಯಾಕೆ ಸಂಕಟ ಮಾಡ್ತಿದ್ದಾಳ? ತಪ್ಪು ಮಾಡಿದ್ದೀನಿ ಅಂದಮೇಲೆ ಶಿಕ್ಷೆ ಅನುಭವಿಸ್ಬೇಕಲ್ವಾ? ನಾನು ಎಂಥ ತಪ್ಪು ಮಾಡಿಬಿಟ್ಟೆ? ನನ್ನ ಗಂಡನ ಕಥೆಯನ್ನೇ ಮುಗಿಸ್ಬಿಟ್ಟು ಪಾಪಿ ನಾನು. ಆದರೆ ನನ್ನ ಪಾಪದಕ್ಕೆ ಪ್ರಾಯಶ್ಚಿತ್ತ ಪಡ್ಕೋಬೇಕು ಅಂದರೆ ಶಿಕ್ಷೆ ಅನುಭವಿಸ್ಲೇಬೇಕಾಗತ್ತೆ. ಖಂಡಿತ ನನ್ನ ಒಂದು ತಪ್ಪು ತಿಳುವಳಿಕೆ ಎಷ್ಟೆಲ್ಲ ತಪ್ಪು ಮಾಡಿಬಿಡ್ತು. ಆದರೆ ಖಂಡಿತವಾಗ್ಲೂ ನಾನು ವಾಪಸ್ ಬಂದಮೇಲೆ ನನ್ನನ್ನು ಒಪ್ಕೋತೀರಾ ಅಲ್ವಾ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ, ಕೇಳ್ಕೋತಿದ್ದಾಳೆ. ಖಂಡಿತವಾಗ್ಲೂ ಅಂತ ರುಕ್ಕು ಬಗ್ಗೆ ನಿಜವಾಗ್ಲೂ ರಾಮಾಚಾರಿ, ಚಾರು, ಜಾನಕಿ ಅಮ್ಮ ಎಲ್ಲರೂ ಕೂಡ ಮರಕ ವ್ಯಕ್ತಪಡಿಸ್ತಾರೆ. ತದನಂತರ ನೀನು ಮಗುಗೆ ಕೃಷ್ಣನ ಹೆಸರೇ ಇಡ್ತೀಯಾ ಚಾರು ಅಂತ ಕೇಳಿದಾಗ ಖಂಡಿತವಾಗ್ಲೂ ನಮ್ಮದು ಅದೇ ಯೋಚನೆ ಆಗಿತ್ತು. ಗಂಡ್ಮಗು ಹುಟ್ರೆ ಕೃಷ್ಣ, ಹೆಣ್ಮಗಳು ಹುಟ್ರೆ ಕೃಷ್ಣವೇಣಿ ಅಂತ ಇರೋದು ಅಂತ ರಾಮಾಚಾರಿ ಕೂಡ ಹೇಳ್ತಾರೆ. ನಂತರ ಚಾರು, ನಿನ್ನ ಮಗುನ ನನ್ನ ಹತ್ರ ನೋಡೋಕೆ ಕರ್ಕೊಂಡು ಬರ್ತೀಯಾ ಅಲ್ವಾ ನೀನು ಅಂತ ರುಕ್ಕು ಕೇಳಿದಾಗ, ಖಂಡಿತ ರುಕ್ಕು, ನೀನೆಂದೂ ಕೂಡ ನನ್ನ ತಂಗಿ ಥರನೇ, ನೀನು ವಾಪಸ್ ಬಾ, ನಂತರ ನಾವು ಎಲ್ಲರೂ ಕೂಡ ಚೆನ್ನಾಗಿರೋಣ ಅಂತ ಹೇಳಿ ರುಕ್ಕುನ ಕಳಿಸ್ಕೊಡ್ತಾರೆ. ನಂತರ ಇಲ್ಲಿ ವಿವೇಕ್ ಮತ್ತು ನವದೀಪ್ ತಪ್ಪಿಸ್ಕೊಂಡ್ರು ಅನ್ನೋ ವಿಷಯ ಇನ್ಸ್ಪೆಕ್ಟರ್ಗೆ ಗೊತ್ತಾಗ್ತಿದ್ದಾಗೆ, ಖಂಡಿತ ನೀವೇನು ಯೋಚನೆ ಮಾಡಬೇಡಿ, ಅವರನ್ನು ಆದಷ್ಟು ಬೇಗ ಇಟ್ಕೊಂಡು ಎಳ್ಕೊಂಡು ಒಳಗಡೆ ಹಾಕ್ತೀವಿ ಅಂತ ಕೂಡ ತಿಳಿಸ್ತಾರೆ. ನಂತರ ಬಂದಿದ್ದ ಕಷ್ಟ ಹಾಗೆ ಹೋಗೋಯ್ತಲ್ಲ, ನಿಜವಾಗ್ಲೂ ಒಳ್ಳೆಯವ್ರಿಗೆ ಒಳ್ಳೇದೇ ಆಗತ್ತೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾ? ರಾಘು ಮತ್ತು ಝಾನ್ಸಿ ಬಂದು ಇವತ್ತು ನಮ್ಮನ್ನು ಬಚಾವ್ ಮಾಡಿಬಿಟ್ರು, ಇಲ್ಲ ಅಂದರೆ ಏನಾಗ್ಬಿಡ್ತಿತ್ತು. ಖಂಡಿತವಾಗ್ಲೂ ರುಕ್ಕು ಜೈಲಿಗೆ ಹೋಗಿದ್ದು ಬೇಜಾರಿದೆ. ಆದರೆ ಇದ್ರ ಬಗ್ಗೆ ಅವಳು ಮೊದಲೇ ತಪ್ಪು ತಿಳ್ಕೊಂಡಿದ್ದಿದ್ರೆ, ತಪ್ಪನ್ನೆಲ್ಲ ಸರಿಪಡಿಸ್ಕೊಂಡಿದ್ದಿದ್ರೆ ನಾವು ಎಲ್ಲರೂ ಚೆನ್ನಾಗಿರ್ಬೋದಿತ್ತು. ಕೃಷ್ಣ ಕೂಡ ನಮ್ಮಿಂದ ದೂರ ಆಗ್ತಿರ್ಲಿಲ್ಲ. ಖಂಡಿತ ನಾನು ತಪ್ಪು ಮಾಡಿದೆ ಅನ್ನೋದನ್ನು ಅರ್ಥ ಮಾಡ್ಕೊಂಡ್ಲಲ್ವ. ನಿಜವಾಗ್ಲೂ ಮನುಷ್ಯ ಅನ್ನೋನು ತಪ್ಪು ಮಾಡ್ತಾನೆ, ಆದರೆ ತಪ್ಪು ತಿದ್ಕೊಂಡು ನಡೀತಾನಲ್ವ, ಅವನೇ ನಿಜವಾದ ಮನುಷ್ಯ ಅಂತ ಜಾನಕಿ ಅಮ್ಮಾರು ಚಾರು ಚಾರಿ ಎಲ್ಲರೂ ಕೂಡ ಮಾತನಾಡ್ಕೋತಾರೆ. ಜೊತೆಗೆ ಅಲ್ಲಿ ರಾಘು ಮತ್ತೆ ಝಾನ್ಸಿ ಕೂಡ ಜೊತೆಯಾಗಿ ಬಂದಿದ್ರು. ಖಂಡಿತ ಅವರ ಜೀವನ ಕೂಡ ಸರಿ ಹೋಯ್ತಲ್ಲ, ಅಷ್ಟೇ ಸಾಕು ಅಂತ ಅನ್ಕೋತಿದ್ದಾರೆ. ಆದರೆ ರಾಘು ಮತ್ತೆ ಝಾನ್ಸಿ ಇಬ್ಬರನ್ನ ಕಾಪಾಡಬೇಕು ಅನ್ನೋ ಒಂದೇ ಕಾರಣಕ್ಕೆ ಜೊತೆಯಾಗಿ ಬಂದಿದ್ರು. ಈಗ ಇಬ್ರು ಕೂಡ ದೂರ ದೂರ ಆಗಿ ಅವರವರ ಮನೆಗೆ ಅವರವರು ಹೋಗ್ತಿದ್ದಾರೆ. ದಾರಿ ಮಧ್ಯದಲ್ಲಿ ಬಿಟ್ಟು ಹೋಗೋದು ಎಷ್ಟು ಚೆಂದ, ಮನೆಗೆ ಬಿಡ್ತೀನಿ ಅಂತ ರಾಘು ಝಾನ್ಸಿಗೆ ಹೇಳಿದ್ರು. ಜೀವನದ ಮಧ್ಯದಲ್ಲೇ ಬಿಟ್ಟು ಹೋಗಿದ್ಯಂತೆ, ಮಧ್ಯರಾತ್ರಿಯಲ್ಲೇ ಮನೆಯಿಂದ ಆಚೆ ಹಾಕಿದ್ಯಂತ, ಇದ್ಯಾವ ದೊಡ್ಡ ವಿಷಯ ಅಂತ ಹೇಳಿ ಇಲ್ಲಿ ಝಾನ್ಸಿ ರಾಘುನ ಪ್ರಶ್ನೆ ಮಾಡ್ತಿದ್ದಾಳೆ. ತದನಂತರ ರಾಘು ಮನೆಗೆ ಬರ್ತಿದ್ದಾಗೆ ಕೋರ್ಟ್ಗೆ ಯಾಕೆ ಹೋಗಿಲ್ಲ ಅಂದಾಗ ರಾಮಾಚಾರಿ ಮತ್ತೆ ಚಾರು ತೊಂದರೆಗೆ ಸಿಕ್ಕಾಕೊಂಡಿದ್ರು. ಅವ್ರು ನಮಗೋಸ್ಕರ ಇಷ್ಟೆಲ್ಲ ಮಾಡಿದ್ದಾರೆ, ಅದೇ ಕಾರಣಕ್ಕೆ ನಾನು ಮತ್ತೆ ಝಾನ್ಸಿ ಮೇಡಮ್ ಕೋರ್ಟ್ಗೆ ಹೋಗೋದ್ರ ಬದಲು ಅವ್ರಿಗೆ ಸಹಾಯ ಮಾಡೋಕೆ ಹೋಗಿದ್ವಿ ಅಂತ ಹೇಳ್ತಾರೆ. ಇದ್ರ ವಿರುದ್ಧವಾಗಿ ಮನೆಯವ್ರು ಮಾತಾಡಿದ್ರು. ರಾಘು ನಿರ್ಧಾರ ಸರಿಯಾಗಿತ್ತು ಅಂತಾನೆ ಅವ್ರಿಗೆ ಅನ್ಸುತ್ತೆ. ತದನಂತರ ಇಲ್ಲಿ ರಾಘು ಮತ್ತೆ ಝಾನ್ಸಿ ಇಬ್ರು ಕೂಡ ಮ್ಯೂಚುವಲ್ ಡಿವೋರ್ಸ್ಗೆ ಅಪ್ಲೈ ಮಾಡಿದ್ದಾರೆ. ಲಾಯರ್ ಕೂಡ ಅದನ್ನ ಕೋರ್ಟ್ಗೆ ಪ್ರೆಸೆಂಟ್ ಮಾಡ್ತಿದ್ದಾರೆ. ಇತ್ತ ಕಡೆ ಪ್ರೆಸೆಂಟ್ ಮಾಡ್ತಿದ್ದಾಗೆ ಜಡ್ಜ್ ರಾಘು ಮತ್ತೆ ಝಾನ್ಸಿ ಇಬ್ರಿಗೂ ಕೂಡ ನಿಮಗೆ ಒಂದು ಕಾಲಾವಕಾಶ ಕೊಡ್ತೀನಿ, ಕೆಲವೊಂದು ಮಿಸ್ಟೇಕ್ಸ್ ಆಗಿರುತ್ತೆ, ಅದನ್ನು ಅರ್ಥ ಮಾಡಿಕೊಂಡು ಜೊತೆಯಾಗಿ ಬದುಕ್ತೀನಿ ಅಂದರೆ ಖಂಡಿತವಾಗ್ಲೂ ಅದಕ್ಕೆ ನಿಮಗೆ ಅವಕಾಶ ಇದೆ, ಯೋಚನೆ ಮಾಡಿ ತಿಳಿಸಿ, ಆ ನಂತರ ನಿಮಗೆ ಅವಕಾಶ ಸಿಗೋದಿಲ್ಲ ಅಂತ ಹೇಳಿ ಜಡ್ಜ್ ಹೇಳ್ತಾ ಇದ್ರೆ, ಇತ್ತ ಕಡೆ ರಾಘು ಝಾನ್ಸಿಯನ್ನ ಮನಸ್ಸು ತುಂಬ ತುಂಬಿಕೊಂಡಿದ್ರು ಕೂಡ ತನ್ನ ಮನೆಯವರೇ ನನ್ನ ಕೊನೆಯ ಆಯ್ಕೆ ಅಂತ ಯೋಚನೆ ಮಾಡಿದಂಥ ರಾಘು ಮನೆಯವರೇ ಮುಖ್ಯ ಅಂತ ಹೇಳಿ ಝಾನ್ಸಿಯನ್ನ ಬಿಡಬೇಕು ಅಂತ ತೀರ್ಮಾನ ಮಾಡಿದ್ದ. ಇಲ್ಲಿ ಜಡ್ಜ್ ಮಾತಿಗೆ ಇಲ್ಲ, ನನ್ನ ನಿರ್ಧಾರ ಅಂತಿಮವಾಗಿದೆ, ನನಗೆ ಝಾನ್ಸಿ ಅವರು ಬೇಕಾಗಿಲ್ಲ, ಅವರಿಂದ ಬಿಡುಗಡೆ ಬೇಕು ಅಂತ ಹೇಳ್ತಾರೆ. ಈ ಒಂದು ಮಾತು ನಿಜವಾಗ್ಲೂ ಝಾನ್ಸಿಯನ್ನ ಘಾಸಿ ಮಾಡ್ತದ. ಖಂಡಿತವಾಗ್ಲೂ ಇಲ್ಲಿ ರಾಘು ಝಾನ್ಸಿ ಒಂದಾಗೋದಿಲ್ಲ ಅನ್ನೋಷ್ಟ್ರ ಮಟ್ಟಿಗೆ ಇಬ್ಬರ ನಡುವೆ ಮ್ಯೂಚುವಲ್ ಡಿವೋರ್ಸ್ ಕೂಡ ಆಗ್ತದ. ಹಾಗಾದ್ರೆ ಇಲ್ಲಿ ಇಬ್ಬರು ಕೂಡ ಡಿವೋರ್ಸ್ನ ಪಡ್ಕೊಂಡೇ ಬಿಡ್ತಾರ. ಅತ್ತ ಕಡೆ ರಾಮಾಚಾರಿಗೆ ಪೊಲೀಸ್ ಅವರು ಕಾಲ್ ಮಾಡಿದ್ದೆ, ಇನ್ನೂ ಕೂಡ ವಿವೇಕ್ ನವದೀಪ್ ಸಿಕ್ಕಿಲ್ಲ, ಖಂಡಿತವಾಗ್ಲೂ ಸಿಗ್ತಾರೆ ಅಂತದಾರೆ. ಏನಾದರೂ ಅವರು ತೊಂದರೆ ಮಾಡಿದ್ರೆ ಏನು ಮಾಡೋದು ಅಂತ ಜಾನಕಿ ಅಮ್ಮ ಹೆದರ್ಕೋತಿದ್ರೆ ಆ ರೀತಿ ಏನೂ ಆಗೋದಿಲ್ಲ, ಅವ್ರು ಏನು ಮಾಡ್ಕೊಳ್ಳೋಕ್ಕಾಗತ್ತೆ, ಎಲ್ಲ ಮುಗ್ದು ಹೋಯ್ತು, ಇನ್ನು ಅದ್ರ ಬಗ್ಗೆ ಯೋಚನೆ ಮಾಡೋದ್ರಲ್ಲಿ ಯಾವುದೇ ರೀತಿಯ ಅರ್ಥವಿಲ್ಲ ಅಂತ ಹೇಳಿ ಚಾರು ಹೇಳ್ತಿದ್ದಾಳೆ. ಜೊತೆಗೆ ಜೈಶಂಕರ್ ಅವ್ರನ್ನ ಕೂಡ ರಿಲೀಸ್ ಮಾಡಿಸ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.